ರಾಮ ಜನ್ಮಭೂಮಿ ಹೋರಾಟಗಾರರ ಬಂಧನ ವಿಚಾರ ಈಗ ಸಮರಕ್ಕೆ ಕಾರಣವಾಗ್ತಾ ಇದೆ. ರಾಜಕೀಯ ಕೆಸರೆರಚಾಟಕ್ಕೆ ಅಸ್ತ್ರವಾದಂಥ ಹುಬ್ಬಳ್ಳಿಯ ಹಳೆ ಕೇಸ್ ಕತೆ. ಅಂದ್ರೆ ಹಿಂದೆ ಏನಾಗಿತ್ತು ಅದನ್ನ ಈಗ ಮುಂದಿಟ್ಕೊಂಡು ಮತ್ತೆ ಗಲಾಟೆ ಆಗ್ತಾ ಇದೆ. ಕಾಂಗ್ರೆಸ್ ಮತ್ತೆ ಬಿಜೆಪಿ ಕಾರ್ಯಕರ್ತರ ನಡುವೆ ದೊಡ್ಡದೊಂದು ಸಮರಕ್ಕೆ ವೇದಿಕೆ ಆಗ್ತಾ ಇದೆ. ಮೂವತ್ತೊಂದು ವರ್ಷಗಳ ಹಿಂದೆ ಹುಬ್ಬಳ್ಳಿಯಲ್ಲಿ ನಡೆದಂಥ ಕೇಸಿದು. ಮೂವತ್ತೊಂದು ವರ್ಷಗಳ ಬಳಿಕ ಅಂದು ಹೋರಾಟ ಮಾಡಿದ್ದವರನ್ನ ಇವತ್ತು ಬಂಧನ ಮಾಡಲಾಗಿದೆ. ಸರ್ಕಾರದ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಸಿಟ್ಟಾಗಿದ್ದಾರೆ, ನಾಯಕರು ಸಿಡಿದಿದ್ದಾರೆ. ಯಾಕೆಂದ್ರೆ ಮೂವತ್ತೊಂದು ವರ್ಷಗಳ ಹಳೆ ಕೇಸನ್ನ ಈಗ ಮತ್ತೆ ನೀವು ಮುಂದಿಟ್ಕೊಂಡು ಕೇಸ್ ಹಾಕ್ತಾ ಇದ್ದೀರಿ ಅಂದ್ರೆ ಅದರ ಅರ್ಥ ಎಲ್ಲೋ ಒಂದ್ ಕಡೆಗೆ ರಾಜಕೀಯ ದ್ವೇಷವನ್ನ ಮಾಡಲಾಗ್ತಾ ಇದೆ ಅನ್ನುವಂಥದ್ದು ಆರೋಪ. ಇದಕ್ಕೆ ಸಂಬಂಧಪಟ್ಟಂತೆ ಶಾಸಕ ಮಹೇಶ್ ತೆಂಗಿನಕಾಯಿ ಕೂಡ ಮಾತನಾಡಿದ್ದಾರೆ. ಶಾ ಶಹರ ಪೊಲೀಸ್ ಠಾಣೆ ಎದುರು ಹಿಂದೂ ಕಾರ್ಯಕರ್ತರಿಂದ ಧರಣಿ ಕೂಡ ಮಾಡಲಾಗ್ತಾ ಇದೆ. ರಾಮ ಜನ್ಮಭೂಮಿ ಹೋರಾಟಗಾರರ ಬಂಧನದಿಂದ ಈಗ ಇಬ್ಬರ ನಡುವೆ, ಅಂದರೆ ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ನಡುವೆ ದೊಡ್ಡದೊಂದು ಸಮರಕ್ಕೆ ಕಾರಣವಾಗ್ತದೆ. ಶ್ರೀಕಾಂತ್ ಪೂಜಾರಿ ಎಂಬುವರ ಬಂಧನವನ್ನು ಮಾಡಲಾಗಿದೆ. ಇದು ಮೂವತ್ತೊಂದು ವರ್ಷಗಳ ಬಳಿಕ ಆಗಿರುವಂಥ ಬಂಧನ, ಅಂದರೆ ಕೇಸ್ ಆಗಿದ್ದು ಮೂವತ್ತೊಂದು ವರ್ಷದ ಹಿಂದೆ, ಈಗ ಅವರನ್ನು ಬಂಧನ ಮಾಡಿದ್ದಾರೆ. ಇದನ್ನು ಬಿಜೆಪಿ ನಾಯಕರು ಪ್ರಶ್ನೆ ಮಾಡ್ತಿದ್ದಾರೆ. ಅಥವಾ ಕಾಂಗ್ರೆಸ್ ನಾಯಕರು ಅಥವಾ ಕಾಂಗ್ರೆಸ್ನ ಪ್ರಮುಖರು ಯಾರಿದ್ದಾರೆ, ಇದಕ್ಕೂ ನಮಗೂ ಸಂಬಂಧ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳ್ತಿದ್ದಾರೆ. ಭಾಗಿಯಾಗಿದ್ದಂಥ ಏನು ಹಿಂದೆ ಹೋರಾಟದಲ್ಲಿ ಭಾಗಿಯಾಗಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ಅವರ ಮೇಲೆ ಕೇಸ್ ಕೂಡ ದಾಖಲಾಗಿತ್ತು ಮೂವತ್ತೊಂದು ವರ್ಷಗಳ ಹಿಂದೆ. ಈಗ ಪೆಂಡಿಂಗ್ ಇರುವಂಥ ಕೇಸ್ಗಳೆಲ್ಲವನ್ನೂ ಕೂಡ ಕ್ಲಿಯರ್ ಮಾಡಿ ಅಂತ ಸರ್ಕಾರ ಆದೇಶ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಈಗ ಶ್ರೀಕಾಂತ್ ಪೂಜಾರಿ ಎಂಬುವರನ್ನ ಬಂಧನ ಮಾಡಲಾಗಿತ್ತು. ಈಗ ಇದನ್ನು ಪ್ರಶ್ನೆ ಮಾಡಿ ಸ್ವತಃ ಶಾಸಕ ಮಹೇಶ್ ತೆಂಗಿನಕಾಯಿ ಅವರು ಧರಣಿಯನ್ನು ಮಾಡಿದ್ರು. ಜೊತೆಗೆ ಅವರು ಕೂಡ ಈ ಒಂದು ಪ್ರತಿಭಟನೆ ಬಗ್ಗೆ, ಇನ್ಫ್ಯಾಕ್ಟ್ ಈ ಒಂದು ಬಂಧನ ಬಗ್ಗೆ ತೀವ್ರವಾದಂಥ ಆಕ್ಷೇಪವನ್ನು ಕೂಡ ವ್ಯಕ್ತಪಡಿಸಿದ್ರು. ಇದರ ಜೊತೆಗೆ ಬಿಜೆಪಿ ಶಾಸಕರು ಕೂಡ ಈ ಪೊಲೀಸ್ ಠಾಣೆ ಮುಂದೆ ಏನು ಪ್ರತಿಭಟನೆ ನಡೆದಿತ್ತು ಅಲ್ಲೂ ಕೂಡ ಹೋಗಿ ಅವರನ್ನು ಮಾತನಾಡಿಸಿದ್ರು. ಮಹೇಶ್ ತೆಂಗಿನಕಾಯಿ ಏನಿದ್ದಾರೆ, ಶ್ರೀಕಾಂತ್ ಅವ್ರ ಮನೆ ಏನಿದೆ ಅವರ ನಿವಾಸಕ್ಕೂ ಕೂಡ ಭೇಟಿ ಕೊಟ್ಟಿದ್ರು. ಶ್ರೀಕಾಂತ್ ಪೂಜಾರಿ ಏನಿದ್ದಾರೆ ಅವರ ನಿವಾಸಕ್ಕೂ ಕೂಡ ಭೇಟಿ ಕೊಟ್ಟಿದ್ರು. ಇನ್ನು ಬಿಜೆಪಿ ಶಾಸಕರ ಭೇಟಿ ಬಳಿಕ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ ಕೂಡ ಮಾಡಲಾಯಿತು. ಶಹರ ಪೊಲೀಸ್ ಠಾಣೆ ಮುಂದೆ ಹಿಂದೂ ಕಾರ್ಯಕರ್ತರಿಂದ ಧರಣಿ ಮಾಡಲಾಯಿತು. ಇದು ದೃಶ್ಯದಲ್ಲಿ ಕಂಡುಬರ್ತಾ ಇದೆ. ಮಹೇಶ್ ತೆಂಗಿನಕಾಯಿ ಅವರು ಈಗ ಅವರ ನಿವಾಸಕ್ಕೆ ತೆರಳಿ ಮಾತುಕತೆಯನ್ನು ಮಾಡ್ತಾ ಇರುವಂತಂದ್ರೆ ಶ್ರೀಕಾಂತ್ ಪೂಜಾರಿ ಅವರ ನಿವಾಸಕ್ಕೆ ತೆರಳಿ ಮಾತುಕತೆಯನ್ನು ಮಾಡ್ತಿದ್ದಾರೆ. ಸಹಜವಾಗಿ ಒಂದು ಆತಂಕ, ಉದ್ವೇಗ ಎಲ್ಲವೂ ಕೂಡ ಇದೆ ಅವ್ರ ನಿವಾಸದಲ್ಲಿ. ಈಗ ಯಾಕೆ Arrest ಮಾಡಿದ್ರು ಅಂತ ಇದೆ. ಆದರೆ ಏನೇ ಆದರೂ ಕೂಡ ಈಗ ಈ ಒಂದು ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ನಡುವೆ ಅಥವಾ ನಾಯಕರ ನಡುವೆ ದೊಡ್ಡ ವಾಕ್ ಸಮರ ನಡೀತಾ ಇದೆ. ಇನ್ನು ಶಾಸಕ ಮಹೇಶ್ ತೆಂಗಿನಕಾಯಿ ಮಾತನಾಡಿದ್ದಾರೆ, ಏನು ಹೇಳಿದ್ದಾರೆ ನೋಡೋಣ.
ಕಳೆದ ಮೂವತ್ತೊಂದು ವರ್ಷದ ಹಿಂದಿನ ಒಂದು ಕೇಸನ್ನು ಇವತ್ತು ಓಪನ್ ಮಾಡೋ ಮುಖಾಂತರ ಅಥವಾ ಆ ವ್ಯಕ್ತಿಯನ್ನು ಬಂಧನ ಮಾಡಿಸ್ತಕ್ಕಂಥ ಕೆಲಸವನ್ನು ಗೃಹ ಇಲಾಖೆ ಮಾಡಿದೆ. ಇವತ್ತು ಮೂವತ್ತೊಂದು ವರ್ಷದ ಇಲ್ಲದ ಕೇಸನ್ನು ಇವತ್ತು ಅದನ್ನು ಓಪನ್ ಮಾಡೋ ಮುಖಾಂತರ ಆ ವ್ಯಕ್ತಿಯನ್ನು ಬಂಧಿಸುವಂಥ ಕೆಲಸ ಈಗ ಯಾಕೆ ಮಾಡಿದರು? ಈ ಮುಖಾಂತರ ತಮ್ಮ ಮುಂದೆ ನಾನು ಭಾಳ ಸ್ಪಷ್ಟೀಕ ಸ್ಪಷ್ಟವಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳೋಕ್ಕೆ ಇಚ್ಛೆ ಪಡ್ತೇನೆ. ಹಾಗಾದರೆ ನೀವು ಮೂವತ್ತೊಂದು ವರ್ಷ ಕಾಲಗಳಲ್ಲಿ ಕಾಂಗ್ರೆಸ್ ಸರ್ಕಾರನ ಹೈಯೆಸ್ಟ್ ಆಳ್ವಿಕೆ ಮಾಡಿರ್ತಕ್ಕಂಥದ್ದು. ಅವಾಗ ಯಾಕೆ ಬಂಧನ ಮಾಡಲಿಲ್ಲ? ಬಂಧನ ಮಾಡಬೇಕಾಗಿತ್ತು, ಅವಾಗ ಬಂಧನ ಮಾಡಬೇಕಾಗಿತ್ತು. ಆದರೆ ನೀವು ಅವತ್ತು ಬಂಧನ ಮಾಡಿಲ್ಲ. ಆದರೆ ಇವತ್ತು ಅದನ್ನು ಬಂಧನ ಮಾಡಿ ಇದಕ್ಕೆ ಒಂದು ಪುನರ್ಜೀವನ ಕಲ್ಪಿಸ್ತಕ್ಕಂಥ ಪ್ರಯತ್ನವನ್ನು ಕಾಂಗ್ರೆಸ್ ಪಾರ್ಟಿ ಇವತ್ತು ರಾಜ್ಯದಲ್ಲಿ ಮಾಡಿದೆ. ಒಂದು ಕಡೆ ಕಾಂಗ್ರೆಸ್ ಪಾರ್ಟಿ ಒಂದು ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿಯ ಪರಮೋಚ್ಚ ಅವಧಿಗೆ ಹೋಗುವಂಥದ್ದನ್ನು ಆಗಿದೆ. ಬಹುಶಃ Hubli ಕಾಂಗ್ರೆಸ್ನವರಿಗೆ ಭಾಳ ವಿಶೇಷ ಪ್ರೀತಿ ಇರ್ಬೋದು. ಹಿಂದೂ ಕಾರ್ಯಕರ್ತನನ್ನು ಮೂವತ್ತೊಂದು ವರ್ಷಗಳ ಹಳೆಯ ಕೇಸನ್ನು ಓಪನ್ ಮಾಡಿ ಇವತ್ತು ಬಂಧನ ಮಾಡುವಂಥ ಕೆಲಸ ಮಾಡ್ತಾರೆ. ಇನ್ನೊಂದು ಕಡೆ ಇದೇ ಹುಬ್ಬಳ್ಳಿಯಲ್ಲಿ ಕಳೆದ ಎರಡು ಮೂರು ವರ್ಷದಿಂದ ದೊಡ್ಡ ಗಲಭೆಯಾಗಿ ಇಲ್ಲಿ ಸಾಕಷ್ಟು ಆಸ್ತಿಪಾಸ್ತಿಗಳಿಗೆ ಹಾನಿ ಮಾಡಿ ಪೊಲೀಸ್ ಇಲಾಖೆಯವ್ರನ್ನ ಹೊಡೆದಿರ್ತಕ್ಕಂಥವ್ರನ್ನು ಬಿಡಿಸುವಂಥ ಕೆಲಸನೂ ಕಾಂಗ್ರೆಸ್ ಪಾರ್ಟಿ ಮಾಡ್ತಾಯಿದೆ. ಅಂದರೆ ಒಂದು ಕಡೆ ಅಯೋಧ್ಯೆ ಇಶ್ಯೂವನ್ನು ಇಟ್ಕೊಂಡು ಬಂಧಿಸ್ತಕ್ಕಂಥ ಕೆಲಸ, Hubli ಗಲಭೆಯವ್ರನ್ನ ಬಿಡಿಸುವಂಥ ಕೆಲಸ, ಹುಬ್ಬಳ್ಳಿಯಲ್ಲಿ ಒಂದು ಹತ್ತು ಸಾವಿರ ರೂಪಾಯಿ ಕೋಟಿಗಳನ್ನು ನಾವು ಅಲ್ಪಸಂಖ್ಯಾತರಿಗೆ ಕೊಡ್ತೇವೆ ಅಂತಕ್ಕಂಥ ಹೇಳೋದು, ಇದರಲ್ಲಿ ಯಾವ ದ್ವಂದ್ವ ನಿಲ್ಲುವುದೇ ಅನ್ನುವಂಥದ್ರೆ ಭಾಳ ಕಾಂಗ್ರೆಸ್ ಸ್ಪಷ್ಟ ಮಾಡಬೇಕು. ಗೃಹ ಸಚಿವರು ಹೇಳಿದ್ದಾರೆ, ಇದರಲ್ಲಿ ಏನೋ ಕಾಂಗ್ರೆಸ್ನವರು ಬಿ ಜೆ ಪಿಯವರು ರಾಜಕಾರಣ ಮಾಡಕ್ಕೆ ಹೊಂಟಿದ್ದಾರೆ ಅಂತೇಳಿ. ನಾವು ರಾಜಕಾರಣ ಮಾಡಕ್ಕೆ ಹೊಂಟಿಲ್ಲ ಸ್ವಾಮಿ, ನೀವು ಇದರಲ್ಲಿ ರಾಜಕಾರಣ ಮಾಡಕ್ಕೆ ಹೊಂಟಿದ್ದೀರಿ. ಒಂದು ಕಡೆ ಇದೇ ಹುಬ್ಬಳ್ಳಿಯಲ್ಲಿ ಗಲಭೆಯಲ್ಲೇ ಏನು ಅಲ್ಲಿ ಸುಮಾರು ನೂರ ಎರಡುನೂರು ಜನ ಅಲ್ಲಿ ಸಿಲ್ಕೊಂಡಿದ್ರು, ಅವ್ರು ಬಿಡ್ಸೋಕೆ ಇವತ್ತು ಮ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಪತ್ರವನ್ನು ಬರೀತಾರೆ. ಪತ್ರವನ್ನು ಬರೆದು ಅಮಾಯಕರನ್ನ ಬಿಡ್ರಿ. ಹಂಗಂದ್ರೆ ನಿಮ್ಗೆ ಅಮಾಯಕರು ಯಾರು? ಮೂವತ್ತೊಂದು ವರ್ಷ ಇಲ್ಲದ ಅಮಾಯಕತೆ ಈಗ ಯಾಕೆ ಬಂದ್ಸಕ್ಕೆ ಬಂದ್ರಿ? ಇದನ್ನ ಕಾಂಗ್ರೆಸ್ ಪಾರ್ಟಿ ಉತ್ತರ ಕೊಡಬೇಕು. ಗೃಹ ಮಂತ್ರಿಗಳು ಕೂಡ ಇದ್ರ ಬಗ್ಗೆ ಉತ್ತರ ಸ್ಪಷ್ಟವಾದಂಥ ಉತ್ತರ ಕೊಡುವಂಥ ಪ್ರಯತ್ನ ಆಗಬೇಕು. ಅವತ್ತು ಬಂಧಿಸಕ್ಕಿರ್ತಕ್ಕಂಥ ಪೊಲೀಸರು ತಪ್ಪಾಗಾದ್ರೆ ಪೊಲೀಸರು ಏನು ತಪ್ಪು ಮಾಡಿದರು? ಹಂಗಂದ್ರೆ ನೀವು ಪೊಲೀಸರ ನೈತಿಕ ಸ್ಥೈರ್ಯವನ್ನು ಕಳೀತಕ್ಕಂಥ ಕೆಲಸ ಸರ್ಕಾರ ಇವತ್ತು ಮಾಡ್ತಾ ಇದೆ. ಅವತ್ತು ಪೊಲೀಸರ ಬಂಧನ ಮಾಡಿದ್ರು, ಇವತ್ತು ಪೊಲೀಸರು ಬಿಡುಗಡೆ ಮಾಡತ್ತಾರೆ, ಇವತ್ತು ಪೊಲೀಸರು ಬಂಧನ ಮಾಡತ್ತಾರೆ. ಒಂದು ಕಡೆ ನೀವು ಗಲಭೆಕೋರನ್ನ ಬಿಡಿಸೋ ಪ್ರಯತ್ನ ಮಾಡ್ತೀರಿ, ಒಂದು ಕಡೆ ಏನಿಲ್ಲದಂತಕ್ಕಂಥ ಮೂವತ್ತೊಂದು ವರ್ಷದ ಹಳೆ ಕೇಸ್ ಅಂತ ತೆಗೆದು ಬಂಧನ ಮಾಡೋ ಕೆಲಸ ಮಾಡ್ತೀರಿ.